ಟೆಂಡರ್ ತಗೊಂಡ್ರೆ ಅದೇ ನೀರ್ ಮಾರಬೇಕು, ಬೇರೆ ಯಾವ್ದು ನೀರ್ ಮಾರಂಗಿಲ್ಲ. ಇಲ್ಲಿ ಇಲ್ಲಿ ಒಂದೊಂದು ರೂಲ್ಸ್ ಇದೆ ಮೇಡಮ್.
ತರ್ಟಿ ರುಪೀಸ್ ಅಂತ ಮಾಡಿದ್ದಾರೆ, ಎಲ್ಲ ತರ್ಟಿ ರುಪೀಸೇ ಮಾಡೋದು.
ಹದಿನೆಂಟು ರೂಪಾಯಿಂದ ಇಪ್ಪತ್ತು ರೂಪಾಯಿ ಹಾಕೊಡ್ತಾರೆ. ನಾವೊಂದ್ ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ಮಾರ್ತೀವಿ.
ನಾವು ಎಕ್ಸಿಬಿಷನ್ ಮೈಸೂರು ದಸರಾ ಎಕ್ಸಿಬಿಷನ್ನು ಗುತ್ತಿಗೆ ಗ್ಲೋಬಲ್ ಟೆಂಡ್ರ್ ಕರೆದಿದ್ವಿ. ಗ್ಲೋಬಲ್ ಟೆಂಡ್ರಲ್ಲಿ ಒಬ್ಬರು ಗುತ್ತಿಗೆದಾರರಾದ fun world fun
Fun World Resort and Private Limited.
sun sun fun world resort and private limited ಅನ್ನೋರು, ಸಬ್ರವಾಲ್ ಅನ್ನೋರು ಗುತ್ತಿಗೆ ತಗೊಂಡವ್ರೆ.
Fun World.
ಅವ್ರು ಗುತ್ತಿಗೆ ತಗೊಂಡು ಎಕ್ಸಿಬಿಷನನ್ನು ಮಾರಾಟ ಮಳಿಗೆಗಳು, ಫುಡ್ ಕೋರ್ಟ್ಸ್ಗಳು ಮತ್ತು ಅಮ್ಯೂಸ್ಮೆಂಟ್ಗಳು ಮೂರಕ್ಕೂ ಟಿಕೆಟ್ ಕೌಂಟ್ರ್ ನಾಲ್ಕಕ್ಕೂ ಅವ್ರು ತೊಗೊಂಡಿರ್ತಾರೆ. ಅವ್ರು ಗುತ್ತಿಗೆ ತೊಗೊಂಡಾದ ನಂತರ ನಮ್ಗೆ ಹಣ ಕಟ್ತಾರೆ. ಅವರು ಯಾರಿಗೆ ಬೇಕೋ ಅವ್ರಿಗೆ ಕೊಟ್ಟಿರ್ತಾರೆ ಅಂಗಡಿಗಳು. ಅಂಗಡಿ ಕೊಡ ಕೊಟ್ಟಾರ ಅಂದರೆ ಯಾರು ಕೊಟ್ಟವರೋ ಏನು ಕೊಟ್ಟವರೋ ಅದಕ್ಕೂ ನಮಗೂ ಸಂಬಂಧ ಇರಲ್ಲ. ನಾವು ಎಕ್ಸಿಬಿಷನ್ ಕೊಟ್ಟಿರೋದು ಸಬರ್ವಾಲ್ ಅನ್ನೋವ್ರನ್ನ ಹೋಗಿರೋದು. ಅದರಲ್ಲಿ ಮಾರಾಟ ಇದೇ ಮಾರಾಟ ಮಾಡಿ ಅದೇ ಮಾರಾಟ ಮಾಡಿ ಅಂತ ಪ್ರಾಧಿಕಾರ ಯಾವತ್ತೂ ಎಂದೂ ಹೇಳಿಲ್ಲ. ಅವ್ರವ್ರು ತೊಗೊಂಡವರು ಮಳಿಗೆಯವ್ರು ಬಂದು ಮಾಡ್ಬೇಕು. ಯಾರಾದರೂ ಮಳಿಗೆದಾರರು ಪ್ರಾಧಿಕಾರದಿಂದ ಕಂಡೀಷನ್ ಹಾಕಿ ಇದೇ ಮಾರಬೇಕು ಅದೇ ಮಾರಬೇಕು ಅಂತ ಹೇಳಿದರೆ ನಮ್ಮ ಮುಂದೆ ತಂದರೆ ಅಂಥವ್ರ ಮೇಲೆ ನಾವು ಆ್ಯಕ್ಷನ್ ತೊಗೋತೀವಿ. ಅದು ಗುತ್ತಿಗೆದಾರನ್ನು ನೋಟಿಸ್ ಇಶ್ಯೂ ಮಾಡ್ತೀವಿ ನಾವು. ನೀರಿನ ವಿಚಾರ ಬಂದಾಗ ಮೊದಲನೇದಾಗಿ ನಾನು ಪ್ಲಾಸ್ಟಿಕ್ ಮುಕ್ತ ಎಕ್ಸಿಬಿಷನ್ ಮಾಡಬೇಕು ಅಂತ ತೀರ್ಮಾನ ಮಾಡಿ ಗೇಟಿಂದ ಸ್ಟಾರ್ಟ್ ಮಾಡಿ ಕೊನೆಯವರೆಗೂ ಯಾವುದೇ ಪ್ಲಾಸ್ಟಿಕ್ಗಳನ್ನು ಉಪಯೋಗಿಸ್ಕೋಬಾರ್ದು ಅಂತ ಫ್ರೀಯಾಗಿ ಬಟ್ಟೆ ಬ್ಯಾಗ್ಗಳು ಕೊಡ್ತಾಯಿದ್ದೀವಿ. ನೀರಿನ ಬಾಟಲ್ ವಿಚಾರ ಬಂದಾಗ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ನಾವು ವಾಟರ್ ಫೌಂಟೇನ್ಸ್ ಮಾ ಏರ್ಪೋರ್ಟ್ ಮಾದರಿಯಲ್ಲಿ ವಾಟರ್ ಫೌಂಟೇನ್ಸ್ಗಳನ್ನ ಹಾಕಿಸಿ ಆರ್ ಒ ನೀರು ಪ್ರತಿ ಒಂದು ವಾಟರ್ ಫೌಂಟೇನ್ನಲ್ಲಿಗೂ ಕೊಡ್ತಾಯಿದ್ದೀವಿ, ಜನಕ್ಕೆ ಅನುಕೂಲ ಆಗಲಿ ಅಂತ. ಅದರ ಜೊತೆ ಜೊತೆಯಲ್ಲಿ ಪ್ಲಾಸ್ಟಿಕ್ ಬ್ಯಾನ್ ಇರೋದ್ರಿಂದ ಪ್ಲಾಸ್ಟಿಕ್ ಬಾಟ್ಲಲ್ಲಿ ನೀರು ವಿತರಿಸಬಾರ್ದು, ಇದು ಕಾನೂನು ವಿರುದ್ಧವಾಗಿದೆ, ಬೇಡ ಅಂತ ಹೇಳಿ ಗಾಜಿನ ಬಾಟ್ಲಲ್ಲೇ ಇದನ್ನು ಮಾಡಿ ಅಂತ ಹೇಳಿದ್ದೀವಿ. ಎಕ್ಸಿಬಿಷನ್ ಪ್ರಾರಂಭ ಆಗಿ ಎರಡು ದಿವಸ ಆಗಿದೆ. ಸ್ಟಾರ್ಟಿಂಗ್ ಸ್ಟಾರ್ಟಿಂಗಲ್ಲಿ ಸಮಸ್ಯೆ ಆಗ್ತದೆ, ಅನೇಕ ಜನಕ್ಕೆ ಗೊತ್ತಿಲ್ಲ ಅಂತ ಹೇಳಿ ಎರಡು ದಿವಸದಿಂದ ಸತತವಾಗಿ ನಮ್ಮ ಎನ್ವಿರಾನ್ಮೆಂಟ್ ಇಂಜಿನಿಯರ್ಸ್ಗಳು, ನಮ್ಮ ಅಧಿಕಾರಿ ವರ್ಗದವರು ಎಲ್ಲರೂ ಅವರು ಹೋಗಿ ಮನವರಿಕೆ ಮಾಡಿಕೊಡ್ತಾ ಇದ್ದಾರೆ. ಪ್ಲಾಸ್ಟಿಕ್ ಬಾಟ್ಲನ್ನು ನಿಷೇಧಿಸಿ ಮಾಡೋಕ್ಕಾಗಲ್ಲ, ಗಾಜಿನ ಬಾಟ್ಲಲ್ಲಿ ನೀರು ಕೊಡಿ, ಇಲ್ದೋದ್ರೆ ನಿಮ್ಮ ಇಪ್ಪತ್ತು ಲೀಟ್ರ್ ಟ್ಯಾಂಕ್ ಇದರದ್ದು ಬಾಟ್ಲ್ಗಳು ಬರ್ತದಲ್ಲ ನೀರಿಂದ, ಅದರಲ್ಲಿ ಕೊಟ್ಟು ಲೋಟದಲ್ಲಿ ನೀರು ಕೊಡಿ ಅಂತ ಹೇಳ್ತಾ ಇದ್ವಿ. ಪ್ರತಿಯೊಬ್ಬರಿಗೆ ಫುಡ್ ಸ್ಪೆಷಲಿ ಹೋಟೆಲ್ಸ್ ಅವ್ರನ್ನ ಪೇಪರ್ ಪ್ಲೇಟ್ಸ್ಗಳು, ಪೇಪರ್ ಗ್ಲಾಸ್ಗಳು ಉಪಯೋಗಿಸಿ ಅಂತಲೂ ನಾವು ಆಗಾಗ ಹೇಳ್ತಾನೆ ಬರ್ತಾಯಿದ್ದೀವಿ. ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ಕ್ರಮ ವಹಿಸ್ತೀವಿ. ಇದ್ರ ಮಧ್ಯೆ ಯಾರಾದರೂ ನಿಮಗೆ ನಾವು ಒತ್ತಡ ಹೇರ್ತಾ ಇದ್ದೀವಿ, ಪ್ಲಾಸ್ಟಿಕ್ ಬಾಟ್ಲ್ ಕೊಡಿ, ಇಂಥದೇ ಬ್ರ್ಯಾಂಡಿನ ಬಾಟ್ಲ್ ಕೊಡಿ ಅಂದರೆ ಇದು ತಪ್ಪು, ಸುಳ್ಳು ಮಾಹಿತಿಗಳು ಅಂತ ನಾನಾದರೂ ಹೇಳೋಕ್ಕೆ ಇಷ್ಟ. ಪ್ರಾಧಿಕಾರದಿಂದ ಯಾರಿಗೂ ಇಂಥದ್ದೇ ನೀರು ಉಪಯೋಗಿಸಿ, ಬಾಟ್ಲ್ಗಳನ್ನು, ಪ್ಲಾಸ್ಟಿಕ್ ಬಾಟ್ಲ್ಗಳನ್ನು ಉಪಯೋಗಿಸಿ ಅಂತ ಹೇಳಿಲ್ಲ. ಪ್ರಾಧಿಕಾರದಿಂದ ಹೇಳಿರೋದೇ ಗಾಜಿನ ಬಾಟ್ಲಲ್ಲಿ ಬರುವ ನೀರು, ಅದು ಬೇರೆ ಯಾವುದೇ ಕಂಪ್ನಿ ಆಗಿರ್ಬೋದು, ಅದನ್ನು ಮಾಡಿ ಅಂತ ಹೇಳಿದ್ದೀವಿ. ಇದ್ರ ಬಿಟ್ಟರೆ ಯಾವ ಕಂಪ್ನಿಯಲ್ಲಿ ಈಗ ಪ್ಲಾಸ್ಟಿಕ್ ಬಾಟ್ಲ್ ಮಾರ್ತಾಯಿದ್ದಾರೋ ಅದರ ಬಗ್ಗೆ ನಮಗೂ ಅದಕ್ಕೂ ಸಂಬಂಧನೇ ಇಲ್ಲ.
ನವರಾತ್ರಿಯಲ್ಲಿ ನವದುರ್ಗಿಯರ ವಿಜೃಂಭಣೆ, ಬೆಟ್ಟದಲ್ಲಿ ನಾಡದೇವಿಯ ಗತವೈಭವ.
ಬೀದಿ ಬೀದಿಗಳಲ್ಲಿ ದೀಪಾಲಂಕಾರ, ಮಧುವಣಗಿತ್ತಿಯಂತಾದ ಸಾಂಸ್ಕೃತಿಕ ನಗರ.
ವಿಶ್ವ ವಿಖ್ಯಾತ ಮೈಸೂರು ದಸರಾಗೆ ಸಜ್ಜಾಗಿದೆ ಅಭಿಮನ್ಯು ಅಂಡ್ ಟೀಮ್.
ಅಂಬಾವಿಲಾಸ ಅರಮನೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೆರಗು.
ಅರಮನೆ ಸಿಂಹಾಸನವೇರಿ ಯದುವೀರ್ ಖಾಸಗಿ ದರ್ಬಾರ್.
ಮನೆ ಮನೆಗಳಲ್ಲೂ ರಂಗು ರಂಗಿನ ಬೊಂಬೆಗಳ ದಸರಾ.
ಆಹಾರ ಮೇಳದಲ್ಲಿ ಭೋಜನ ಪ್ರಿಯರ ಚಿತ್ತ ಬಗೆ ಬಗೆಯ ಖಾದ್ಯಗಳತ್ತ.
ವಜ್ರ ಮುಷ್ಟಿಗಾರಕ್ಕೆ ತುದಿಗಾಲಿ ನಿಂತಿದ್ದಾರೆ ಜಗಜಟ್ಟಿಗಳು.
ಅರಮನೆಯಲ್ಲಿ ಅದ್ದೂರಿ ಆಯುಧ ಪೂಜೆ, ರಾಜಬೀದಿಗಳಲ್ಲಿ ಕಣ್ಮನ ಸೆಳೆಯುತ್ತೆ ಜಂಬೂ ಸವಾರಿ.
ನಮ್ಮ ದಸರಾ ಜನಸಾಮಾನ್ಯರ ದಸರಾ. ದಸರಾದ ಇಂಚಿಂಚು ಸ್ಟೋರಿಯನ್ನ ಕೊಡ್ತೀವಿ, ನೋಡ್ತಾ ಇರಿ ಈಡನ್ಸ್ ನ್ಯೂಸ್.